ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ನಿಮ್ಮೆಲ್ಲರಿಗೂ ಇವತ್ತು ಒಂದು slim secrete ಪ್ರೋಗ್ರಾಮ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಹೆಲ್ದಿ ರೆಸಿಪಿಯ ಕಾರ್ಯಕ್ರಮದ ಪ್ರಾಯೋಜಕರು ಕುಬೇರನ್ ಸಿಲ್ಕ್ಸ್. ಚಿಕ್ಕಪೇಟೆನಲ್ಲಿರುವಂಥ ಈ ಮಳಿಗೆಯಲ್ಲಿ ತುಂಬ ಫ್ಯಾಷನಬಲ್ ಆಗಿರುವಂಥ ಒರಿಜಿನಲ್ ರೇಷ್ಮೆ ಸೀರೆಗಳು, ಕಾಂಜೀವರಂ ಅಷ್ಟೇ ಅಲ್ದಿರ ಮೆನ್, ವಿಮೆನ್ ಮತ್ತು ಕಿಡ್ಸ್ ಕಲೆಕ್ಷನ್ ಒಂದೇ ಜಾಗದಲ್ಲಿ ಸಿಕ್ಕುವಂಥ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್. ಇವತ್ತಿನ ಈ ಕುಕುಂಬರ್ ಬೋಟ್ ಹೆಲ್ದಿ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾಕಪ್ಪ ಈ ಕುಕುಂಬರ್ ಬೋಟ್ ನಮಗೆ ಬೇಕು ಅಂತ ಅಂದರೆ, ಈವ್ನಿಂಗ್ snacks ಅಂತ ಅಂದ್ಬಿಟ್ಟು ನಮಗೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರೋದಿಲ್ಲ, ಇಲ್ಲ ಈವ್ನಿಂಗ್ ಆಗೋಷ್ಟೊತ್ತಿಗೆ ತುಂಬ ಸುಸ್ತಾಗ್ತಾ ಇರುತ್ತೆ, ಏನಾದರೂ ಒಂದು ತಿನ್ಬೇಕಪ್ಪ ಅಂತ ಅನಿಸ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಸೀಸನಲ್ಲಿ ಆಲ್ರೆಡಿ ಮಳೆ ಬರೋದು ಸ್ಟಾರ್ಟ್ ಆಗಿದೆ, ಸ್ವಲ್ಪ ಕೋಲ್ಡ್ ಆಗಿದೆ, ಏನಾದ್ರು ಚಟ್ಪಟ ಚಾಟ್ಸ್ ತಿನ್ಬೇಕು ಅಂತ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಈ ಕುಕುಂಬರ್ ಬೋಟ್ನ ನೀವು ಮಾಡಿಕೊಂಡು ಅತ್ಯಂತ ನ್ಯೂಟ್ರಿಷಿಯಸ್ ಅಷ್ಟೇ ಅಲ್ದಿರ ಡೆಲಿಷಿಯಸ್ ಆಗಿರುವಂಥ ಕುಕುಂಬರ್ ಬೋಟ್ ರೆಸಿಪಿ ಮನೆಯಲ್ಲಿ ಇರುವಂಥ ಎಲ್ಲ ವಯಸ್ಸಿನವರು, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಚೆನ್ನಾಗಿ ಸವಿಯೋ ಅಂತ ಡೆಲಿಷಿಯಸ್ ರೆಸಿಪಿನ ಮನೆಯಲ್ಲೇ ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ ಕ್ರೇವಿಂಗ್ನ ಕಟ್ ಡೌನ್ ಮಾಡಿ ಈ ಹೆಲ್ದಿ ರೆಸಿಪಿ ವೆಯ್ಟ್ ಲಾಸ್ಗೋಸ್ಕರ. ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಝೀರೋ ಆಯಿಲ್ ಇರುತ್ತೆ, ಝೀರೋ ಮಸಾಲ, ಝೀರೋ ಕಾರ್ಬೋಹೈಡ್ರೇಟ್ಸ್ ಇರುವಂಥ highly nutritious, fibre rich, protein rich diet ಈಸಿಯಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ. ಅಷ್ಟೇ ಅಲ್ದಿರ ಒಬೆಸಿಟಿ ಪ್ರಾಬ್ಲಮ್ ಇರೋರು ಇದನ್ನ ಡೈಲಿ ರುಟೀನಲ್ಲಿ ಅಳವಡಿಸ್ಕೋತಾ ಹೋದ್ರೆ ಅವರ ತೊಂದರೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ಈಸಿ ಸಿಂಪಲ್ ಕುಕುಂಬರ್ ಬೋಟ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಕುಕುಂಬರ್ ಬೋಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಕುಕುಂಬರ್, ಕಡಲೆಕಾಳು, ಕ್ಯಾರೆಟ್, ಮೊಸರು, ಕ್ಯಾಪ್ಸಿಕಮ್, ಕೊತ್ತಂಬರಿ, ಈರುಳ್ಳಿ, ಪನ್ನೀರ್, ದಾಳಿಂಬೆ, ಟೊಮೆಟೊ, ನಿಂಬೆಹಣ್ಣು, ಕ್ಯಾರೆಟ್, ಉಪ್ಪು, chilli powder, pepper powder, garam masala powder. ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳನ್ನ ಬಳಸಿ ಒಂದು ಈಸಿಯಾಗಿರೋ ಸಿಂಪಲ್ ಚಾಟ್ ರೆಸಿಪಿ ಕುಕುಂಬರ್ ಬೋಟ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈ ಕುಕುಂಬರ್ ಬೋಟ್ ರೆಸಿಪಿಗೆ ಫಸ್ಟ್ ಇಂಗ್ರೀಡಿಯೆಂಟ್ ಬೇಕಾಗಿರುವಂಥದ್ದು ಕುಕುಂಬರ್. ಈ ಕುಕುಂಬರ್ನ ನೀಟಾಗಿ ಸಿಪ್ಪೆ ಎಲ್ಲ ತೆಗ್ದು ಒಂದು ಬೋಟ್ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೆಂಟ್ರಲ್ ಸಿಪ್ಪೆನ ತೆಗೆದ್ಬಿಟ್ಟು ಸ್ವಲ್ಪ ಇದಕ್ಕೆ ಹಾಕುವಂಥ ಸ್ಟಫ್ಗೆ ಜಾಗ ಮಾಡ್ಕೋಬೇಕಾಗತ್ತೆ. ಈ ಬೋಟ್ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಜಾಸ್ತಿ ಕುಕುಂಬರ್ ಸೇವನೆ ಕೂಡ ಆಗತ್ತೆ. ಈಗ ಕುಕುಂಬರ್ ಬೋಟ್ ರೆಡಿ ಇದೆ. ಇದರಲ್ಲಿ ಸೆಂಟ್ರಲ್ಲಿ ಹಾಕುವಂಥ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಈ ಸ್ಟಫ್ಗೆ ಬೇಸಾಗಿ ನಾನು ಕರ್ಡ್ಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ. 2 spoon curds.
ಇದಕ್ಕೆ ಚನ್ನ ಅಂದರೆ ಕಡಲೆಕಾಳು, ನಮಗೆ ಲೋಕಲಿ ಅವೈಲೇಬಲ್ ಸೌತ್ ಇಂಡಿಯಾದಲ್ಲೂ ಕೂಡ ಹೇರಳವಾಗಿ ಸಿಗುವಂಥದ್ದು ಇದು ಕಡಲೆಕಾಳು. ಇದನ್ನ ಓವರ್ ನೈಟ್ ನೆನೆಸ್ಬಿಟ್ಟು ಕುಕ್ಕರ್ನಲ್ಲಿ 1 or 2 whistles ಬಂದಮೇಲೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಈ ಥರ ಕಡಲೆಕಾಳನ್ನ ಒಂದು 2 ಸ್ಪೂನ್ಸ್ ಅಥವಾ ಹಾಫ್ ಬೌಲ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಿಕ್ಸ್ ಮಾಡ್ಕೋಬೋದು, ಕ್ವಾಂಟಿಟಿ ನೋಡಿಕೊಂಡು. ಈ ಚೆನ್ನಾದು ಗುಣವಿಶೇಷತೆ ಏನು ಅನ್ನೋದು ನಿಮಗೆಲ್ಲ ತಿಳಿದಿದೆ. ತುಂಬಾ ಪ್ರೋಟೀನ್ ರಿಚ್, ಎಸ್ಪೆಷಲಿ ವೇಗನ್ ಡಯಟಲ್ಲಿ ಇರುವಂಥವ್ರಿಗೆ highly richest source of protein ಈ ಚೆನ್ನ ಅಂತ ಹೇಳ್ಬೋದು. ಆದರೂ ಕೂಡ ಸ್ವಲ್ಪ ಡೈಜೆಷನ್ಗೆ ಪ್ರಾಬ್ಲಮ್ ಅಪ್ಪ, ನಮಗೆ ತಿಂದಾಗೆಲ್ಲ ಗ್ಯಾಸ್ ಫಾರ್ಮ್ ಆಗುತ್ತೆ, ಚೆನ್ನಾಗಿ ಒಂಥರ ಬ್ಲೋಟಿಂಗ್ ಫೀಲಿಂಗ್ ಆಗ್ತಾ ಇದೆ ಅನ್ನೋರು ಕೂಡ ಇದನ್ನ ಸೇವನೆ ಮಾಡ್ಬೋದು. ಯಾಕಪ್ಪ ಅಂತಂದರೆ ಇದರಲ್ಲಿ ನಾನು ಬೇಸಾಗಿ ಕರ್ಡ್ಸ್ನ ಯೂಸ್ ಮಾಡಿದ್ದೀನಿ. ಕರ್ಡ್ಸ್ ಗಟ್ ಹೆಲ್ತ್ಗೆ ತುಂಬಾ ಸಹಾಯಕಾರಿ. ಅಷ್ಟೇ ಅಲ್ಲ, ಈ ಆಗ್ತಾ ಇರುವಂಥ ಸ್ಟ್ರಾಂಗ್ ಆಗಿರೋ ಇಂಗ್ರೀಡಿಯೆಂಟ್ಸ್ ಕೂಡ ಚೆನ್ನಾಗಿ ಡೈಜೆಷನ್ ಆಗಿ ಅಬ್ಸಾರ್ಬ್ ಆಗತ್ತೆ. ಅಷ್ಟೇ ಅಲ್ಲ, ಇದ್ರ ಮೇಲೆ ನಾವು ಲೆಮನ್ನ ಸ್ಕ್ವೀಸ್ ಮಾಡ್ತಾ ಇದ್ದೀವಿ, ಅದರಲ್ಲಿರುವಂಥ ಎನ್ಸೈಮ್ಸ್ ಕೂಡ ಇದೆಲ್ಲ ಡೈಜೆಷನ್ ಆಗಿ ಇದರಲ್ಲಿರುವಂಥ ಐರನ್ನು, ಪ್ರೋಟೀನು ಎಲ್ಲ ಬಾಡಿಗೆ ಅಬ್ಸಾರ್ಬ್ ಆಗೋದಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡಿಕೊಡುತ್ತೆ. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಆನಿಯನ್. ಆನಿಯನ್ನ ನಾನು ಇದೆಲ್ಲ ಗಾರ್ನಿಷಿಂಗ್ ಏಜೆಂಟ್ಸ್ ಆಗಿ ಯೂಸ್ ಮಾಡ್ಕೋತಾ ಹೋಗ್ತೀನಿ. ಆನಿಯನ್, ಕ್ಯಾಪ್ಸಿಕಮ್, ಕ್ಯಾರೆಟ್, ಯಾವುದೇ ಅವೈಲೇಬಲ್ ವೆಜಿಟೇಬಲ್ ಮನೆಯಲ್ಲಿ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡುವಂಥ ವೆಜಿಟೇಬಲ್, ಫ್ರೆಶ್ ವೆಜಿಟೇಬಲ್ಸ್ ಏನು ಅವೈಲೇಬಲ್ ಇರುತ್ತೋ ಅದನ್ನೆಲ್ಲ ವೆಜಿಟೇಬಲ್ಸ್ ಇದಕ್ಕೆ ಆ್ಯಡ್ ಮಾಡ್ಕೋತಾ ಹೋಗ್ಬೋದು. ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಅವೈಲೇಬಲ್ ಇದ್ದರೆ ಪನ್ನೀರ್ ಕ್ರಂಚಸ್ನ ಸ್ವಲ್ಪ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಆ್ಯಡ್ ಮಾಡ್ಕೋಬೋದು. ಇದರಿಂದ ಸಹ ಈ ರೆಸಿಪಿಯ ಪ್ರೋಟೀನ್ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹಣ್ಣಿನಲ್ಲಿ ದಾಳಿಂಬೆ ಹಣ್ಣನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಗ್ವಾವಾ ಅಥವಾ ಆ್ಯಪಲ್ ಪೀಸಸ್ ಏನಾದರೂ ಇತ್ತು ಮನೆಯಲ್ಲಿ ಅಂತಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಈಗ ನಮಗೆ ಪ್ರೋಟೀನ್ದು ಬೇಸ್ ರೆಡಿ ಇದೆ. ಇದಕ್ಕೆ ನಾವು ಟೇಸ್ಟ್ನ ಇಂಪ್ರೂವ್ ಮಾಡೋದಕ್ಕೆ ಅಂತ ಸಾಲ್ಟು, ಸ್ವಲ್ಪ ಪೆಪ್ಪರು ಇಷ್ಟೇ ಆ್ಯಡ್ ಮಾಡಿದ್ರು ಸಾಕು. ಇಲ್ಲಪ್ಪ ನಮಗೆ ಇನ್ನೂ ಸ್ಪೈಸಿ ಆಗಿರಬೇಕು, ಚಟ್ಪಟ ಆಗಿರಬೇಕು ಅಂದವರು ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಪೌಡರ್ ಕೂಡ ಆ್ಯಡ್ ಮಾಡ್ಕೊಬೋದು. ಈಗ ಈ ಬೇಸ್ ಮಿಕ್ಸ್ಚರ್ ರೆಡಿ ಇದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಒಳ್ಳೆ ಪೇಸ್ಟ್ ಥರ ಆಗುತ್ತೆ.
ಇದರಿಂದ ಏನಪ್ಪ ಅಂದರೆ, ನಾವು ಇವಾಗ ಆಲ್ರೆಡಿ ಕ್ಯಾಂಡ್ ಫುಡ್ಡು, ಸಾಸೇಜಸ್ಸು, ಜಾಮು ಮತ್ತು ಈ ಕೆಚಪ್ಗಳು ಅಂಥ ಇಂಗ್ರೀಡಿಯೆಂಟ್ಸ್ನ ನಾವು ದೂರ ಇಡ್ತಾ ಹೋಗ್ತೀವಿ. ಈ ಥರ soft base, like instead of ಸಾಸ್ಗಳನ್ನ use ಮಾಡೋ ಬದಲು ನಾವು ಕರ್ಡ್ಸು ಈ ಥರ ಬೇಸ್ಗಳನ್ನ ಯೂಸ್ ಮಾಡೋದ್ರಿಂದ ಆ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲ, ಈ ನ್ಯಾಚುರಲಿ ಅವೈಲಬಲ್ ನ್ಯೂಟ್ರಿಷನಲ್ ಡಯಟಿಂದ ನಮ್ಮ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಆಗುತ್ತೆ ಮತ್ತು ಅತ್ಯಂತ ವೇಗವಾಗಿ ಸ್ಲಿಮ್ ಆಗೋದಕ್ಕೆ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಈಗ ರೆಡಿ ಇರುವಂಥ ಕುಕುಂಬರ್ ಬೋಟ್ ಒಳಗಡೆ ಈ ಸ್ಟಫಿಂಗ್ಸ್ನ ಆ್ಯಡ್ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ನೀವು ನಂಬರ್ ಆಫ್ ಕುಕುಂಬರ್ ಬೋಟ್ಸ್ನ ರೆಡಿ ಮಾಡ್ಕೊಬೋದು. ನೋಡಿ ಎಷ್ಟು ಡೆಲಿಷಿಯಸ್ ಆಗಿದೆ, ಅಷ್ಟೇ ನ್ಯೂಟ್ರಿಷಿಯಸ್ ಆಗಿ ನೋಡೋದಕ್ಕೂ ಸುಂದರವಾಗಿರುವಂಥ ಕುಕುಂಬರ್ ಬೋಟು ಎಷ್ಟು ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನಲ್ಲಿ ಸುಲಭವಾಗಿ ತಯಾರಿಸಿದ್ದೀವಿ. ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಬೋದು. ಕೊನೆಯದಾಗಿ ಇದ್ರ ಮೇಲೆ ಹಾಫ್ ಲೆಮನ್ನ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಲೆಮನ್ ಆ್ಯಡ್ ಮಾಡೋದ್ರಿಂದ ಇದರಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ಗೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಚಟ್ಪಟ ಕುಕುಂಬರ್ ಬೋಟ್ ಈಗ ರೆಡಿ ಇದೆ. ಈವ್ನಿಂಗ್ snacks ಅಥವಾ ಬಿಂಜ್ ಈಟಿಂಗು ಅಥವಾ outside fast food eating, chaats eating ಅದನ್ನೆಲ್ಲ ಕಟ್ ಡೌನ್ ಮಾಡಿ ಇಂಥ ಹೆಲ್ದಿ ಆಗಿರುವಂಥ ಫೈಬರ್ ರಿಚ್, ಪ್ರೋಟೀನ್ ರಿಚ್ ಡಯಟ್ನ ನಿಮ್ಮ ಹೆಲ್ದಿ ಲೈಫ್ ಸ್ಟೈಲ್ನಲ್ಲಿ ಅಳವಡಿಸ್ಕೋತೀರಾ ಅಂತ ಭಾವಿಸ್ತಾ, ಇದೇ ರೀತಿ ಮಾಡ್ತಾ ಇದ್ದಷ್ಟು ನೀವು ನಿಮ್ಮ ಒಬೆಸಿಟಿ ಪ್ರಾಬ್ಲಮ್ನ ರೆಡ್ಯೂಸ್ ಮಾಡಿ ದೇಹದಲ್ಲಿರುವಂಥ ಕೊಬ್ಬಿನ ಅಂಶ ಈಸಿಯಾಗಿ ಕರಗಿಸ್ಬೋದು. ಮತ್ತು ಅದರಿಂದ ಆಗ್ತಾ ಇರುವಂಥ ಸೈಡ್ ಎಫೆಕ್ಟ್ಸ್ ಲೈಕ್ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಹೆಲ್ತ್ ರಿಸ್ಕ್ ಫ್ಯಾಕ್ಟರ್ಸ್ನ ನೀವು ರೆಡ್ಯೂಸ್ ಮಾಡ್ತಾ ಹೋಗ್ಬೋದು ಅಂತ ಹೇಳ್ತಾ, ಇದೇ ರೀತಿಯಾಗಿರುವಂಥ ಹೆಲ್ತಿ ರೆಸಿಪಿ ಮತ್ತು ವೆಯ್ಟ್ ಲಾಸ್ ರೆಸಿಪಿಗಳೊಂದಿಗೆ ಮತ್ತೆ ನಿಮ್ಮನ್ನು ಇದೇ slim secrete ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.